ಆಕ್ಚುಲಿ ನಮ್ ಧ್ರುವ ಸರ್ ಹೇಳ್ತಾರೆ ಅದ್ ವಿಷಯ ಏನು ಅಂತ ಗೊತ್ತಿಲ್ಲ ಅವ್ರಿಗೆ ಓಕೆ ಇವತ್ತಿನ ದೊಡ್ಡ ಅನೌನ್ಸ್ಮೆಂಟ್ ಏನಪ್ಪಾ ಅಂತಂದ್ರೆ ಹೇಗೆ ಪ್ರೇಮ್ ಸರ್ ಅವರು ಒಬ್ಬ ಹೊಸ ಟೆಕ್ನಿಷಿಯನ್ ಅಂದ್ರೆ ನಮ್ಮ ರಾಹುಲ್ ಮಾಸ್ಟರ್ ಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಇದರಲ್ಲಿ ಕೊರಿಯೋಗ್ರಾಫ್ ಮಾಡೋದಕ್ಕೆ ಇದೇ ರೀತಿ ಈ ಸಾಂಗ್ನ ಹುಕ್ ಮೂಮೆಂಟ್ನ ಮಾಡುವಂತ ಅವಕಾಶ ಹುಕ್ ಮೂಮೆಂಟ್ ಕ್ರಿಯೇಟ್ ಮಾಡುವಂತ ಅವಕಾಶ ನಿಮಗ್ ಕೊಡ್ತಿದ್ದಾರೆ ಅಂದ್ರೆ ಪ್ರೆಸ್ ಅವ್ರಿಗಲ್ಲ ಪಾಪ ಅವರೆಲ್ಲ ಇನ್ನು ನಾವ್ ಮಾಡ್ಬೇಕಾ ಹುಕ್ ಮೂಮೆಂಟ್ ಅಂತ ನೀವು ಅನ್ಕೊಂಡಿರ್ತೀರ ಈ ಮೂಲಕ ಮಾಧ್ಯಮದ ಮೂಲಕ ಕಾರ್ಯಕ್ರಮವನ್ನ ಈ ಒಂದು ವೇದಿಕೆ ಕಾರ್ಯಕ್ರಮ ನೋಡ್ತಾ ಇರೋಂತಹ ಎಲ್ಲ ಆಡಿಯನ್ಸ್ ಗೆ ಈ ಒಂದು ಸಂದೇಶ ಸೊ ಈ ಸಾಂಗ್ ಇವತ್ತು ಲಿರಿಕಲ್ ವಿಡಿಯೋ ನಾವೇನ್ ಲಾಂಚ್ ಮಾಡಿದಿವಿ ಸೆಟ್ ಆಗಲ್ಲ ಹೋಗಿ ನಂಗು ನಿಂಗು ಈ ಹಾಡನ್ನ ನಿಮ್ಮ ಕ್ರಿಯೇಟಿವಿಟಿ ನಿಮ್ಮ ಟ್ಯಾಲೆಂಟ್ ಅನ್ನ ಯೂಸ್ ಮಾಡಿ ನೀವು ಯಾವ ಹುಕ್ ಸ್ಟೆಪ್ ಮಾಡ್ತೀರಾ ಆ ಹುಕ್ ಸ್ಟೆಪ್ ನ ರೆಕಾರ್ಡ್ ಮಾಡ್ಬಿಟ್ಟು ನೀವು ಪ್ರೇಮ್ ಸರ್ ಧ್ರುವ ಸರ್ಜಾ ಅವರು ಕೆ ಎನ್ ಇವರೆಲ್ಲರಿಗೂ ಟ್ಯಾಗ್ ಮಾಡ್ಬಿಟ್ಟು ನಿಮ್ಮ ಸೋಷಿಯಲ್ ಮೀಡಿಯಾ ಅಲ್ಲಿ ಹಾಕಿದಲ್ಲಿ ಅಷ್ಟು ವಿಡಿಯೋಗಳನ್ನ ತಂಡದವರು ನೋಡ್ತಾರೆ ವಿಶೇಷವಾಗಿ ನಮ್ಮ ನಿರ್ದೇಶಕರು ನೋಡ್ತಾರೆ ಯಾವ್ದು ಬೆಸ್ಟ್ ಹುಕ್ ಮೂಮೆಂಟ್ ಅಂತ ನಮ್ಮ ತಂಡದವ್ರಿಗೆ ಅನ್ಸುತ್ತೋ ಆ ಹುಕ್ ಆಯ್ಕೆ ಮಾಡ್ತಾರೆ ಆ ಹುಕ್ ಮೂಮೆಂಟ್ ಮಾಡಿದವ್ರನ್ನ ಕರೆಸಿ ಆನರ್ ಮಾಡಿ ಆ ಹುಕ್ ಮೂಮೆಂಟ್ನ ಒರಿಜಿನಲ್ ಹಾಡಿನಲ್ಲಿ ಬಳಸಲಾಗುತ್ತೆ ಸೊ ನೀವು ಕ್ರಿಯೇಟ್ ಮಾಡುವಂತ ಹುಕ್ ಮೂಮೆಂಟ್ ಧ್ರುವ ಸರ್ಜಾ ಅವರು ಹಾಗೂ ರೀಶ್ಮಾ ನಾಡಯ್ಯ ಅವರು ಅದನ್ನ ಮಾಡ್ತಾರೆ ಸೊ ಗೆಟ್ ಸೆಟ್ ಗೋ ಹಾಡ್ ನೋಡಿ ಕೇಳಿ ಎಂಜಾಯ್ ಮಾಡಿಕೊಂಡು ನಿಮ್ಮ ತಲೆ ಉಪಯೋಗಿಸಿ ಆ ಹುಕ್ ಮೂವ್ಮೆಂಟ್ ನ ಕ್ರಿಯೇಟ್ ಮಾಡಿ ಬಟ್ ಪ್ರೇಮ್ ಸರ್ ಇದು ಪಕ್ಕಾ ಪ್ರಾಮಿಸ್ ತಾನೆ ಏ ಮೈ ಮೈಕುಡಿ ಪ್ರೇಮ್ ಸರ್ ಗೆ ಅವ್ರು ಇದನ್ನೇ ಅವ್ರ ಸಟ್ ಮಾಡಿದ್ರು ಆಯ್ತದೆ ಸಟ್ ಆಯ್ತದೆ ಅಲ್ವಾ ಸಟ್ ಆಯ್ತಲ್ವಾ ನನಗೆ ಒಂದು ಸಟ್ ಆದಮೇಲೆ ಸರ್ ಈ ರೀತಿ ಒಂದು ಆಲೋಚನೆ ಯಾಕೆ ಬಂತು ನಿಮ್ಗೆ ಬಿಕಾಸ್ ಇಟ್ಸ್ ವಂಡರ್ಫುಲ್ ಆಪರ್ಚುನಿಟಿ ಎಷ್ಟೋ ಜನಕ್ಕೆ ಓ ಫಸ್ಟ್ ಇದು ಹುಕ್ ಲೈನು ಸಟ್ ಆಗಲ್ಲ ಹೋಗಿ ನಿಮಗೆ ಸಾಮಾನ್ಯವಾಗಿ யாರಿಗೆ ಆಗಲಿ ಈ ಸಾಂಗ್ ಫಾಸ್ಟ್ ರೀಚ್ ಆಗ್ಬಿಡುತ್ತೆ ಕರೆಕ್ಟ್ ಮಕ್ಲೇಗಾಗ್ಲಿ ಅಜ್ಜಿದಿರಗಾಗ್ಲಿ ಲವರ್ಸ್ ಕಾಗ್ಲಿ ಗಂಡ ಹೆಂಡತಿಗಾಗ್ಲಿ யாರಿಗೆ ಕರೆಕ್ಟ್ ಏನೇ ಪ್ರಾಬ್ಲಮ್ ಆದ್ರೂ ಏ ನಂಗೋ ನಿಮಗೆ ಸಟ್ ಆಗಲ್ಲ ಬಂತು ನನಗೆ ಸೆಟ್ ಆಗಲ್ಲ ರೈತ ಗದ್ದೆ ಒಳಗು ಅಷ್ಟೇ ಸೊ ಅವ್ನು ಉಳ್ತಾ ಇರ್ಬೇಕಾದ್ರೆ ಯಾವ್ದಾದ್ರು ಎತ್ಗಳು ಒಂದು ಪ್ರಾಬ್ಲಮ್ ಹಿಂದೆ ಮುಂದೆ ಹೋದ್ರೆ ಅದೇ ಹೇಳ್ತಾರೆ ಸೆಟ್ ಆಗಲ್ಲ ಇದಕ್ಕೆ ತೊಡಿತೀವಿ ಹಂಗೆ ಅದು ತುಂಬಾ ಎದ್ರ ಪದ ಸೊ ಅದು ತುಂಬಾ ವಾಡಿಕೆ ಪದ ಆಗಿರೋದ್ರಿಂದ ಆಮೇಲೆ ನಾನು ಮಾಸ್ಟರ್ ಅವರೆಲ್ಲ ನಮ್ಮ ಹುಡುಗರೆಲ್ಲ ಕುತ್ಕೊಂಡು ಕಂಪೋಸ್ ಮಾಡ್ತಿದ್ರು ಸೊ ಧ್ರುವ ಈಗ ನೋಡಿದ್ರಿ ನೀವು ಇದೆಲ್ಲ ಜಸ್ಟ್ ಲೈಕ್ ಅದು ಕಂಪೋಸಿಂಗ್ ಅದು ಮಾಡ್ಬೇಕಂದ್ರೆ ನನಗೊಂದು ಅನ್ಸುತ್ತು ಆಮೇಲೆ ನಾನು ನಂತರ ಮಾತಾಡ್ತಾ ಇದೆ ಶ್ರಾವಣ ಐಡಿಯಾ ಕೊಟ್ಟರೆ ಹಿಂಗ್ ಮಾಡಿದ್ರೆ ಹಂಗಾಗತ್ತೆ ನೋಡಿ ಪ್ರೇಮ್ ಅಂತ ಜಗೇಶ್ ಸರ್ ಸ್ಟೈಲಲ್ಲಿ ಹಿಂಗಾದ್ರೆ ಹಂಗಾಗತ್ತೆ ಅಂತ ಸರಿ ಹಂಗೆ ಮಾಡೋಣ ಅನ್ಬಿಟ್ಟು ಅದನ್ನ ಮಾಡಿದೀವಿ ಸೊ ಯಾರೇ ಮಾಡಿದ್ರು ಅದು ಹುಕ್ ಸ್ಟೆಪ್ ನಾವು ಅದನ್ನ ತಗೊಂಡ್ರೆ ಅದನ್ನ ನನ್ನ ಸಿನಿಮಾದಲ್ಲಿ ಈ ಹುಕ್ ಸ್ಟೆಪ್ ನ ಅಳವಡಿಸ್ತೀನಿ ಮತ್ತೆ ಅದಕ್ಕೊಂದು ಸ್ಟೇಜ್ ಕ್ರಿಯೇಟ್ ಮಾಡಿ ಇದನ್ನ ನಾವು ಯೂಸ್ ಮಾಡಿದೀವಿ ಅಂತ ಅವ್ರಿಗೆ ನಾವು ಆನರ್ ಮಾಡ್ತೀವಿ ಆನರ್ ಮಾಡ್ತೀವಿ ಅದು ಪ್ರತಿಯೊಬ್ಬರಿಗೂ ಇದಾಗ್ಲಿ ಹೊಸ ಪ್ರತಿಭೆಗಳು ಹುಟ್ಟಕಲಿ ಸೊ ಇದರಿಂದ ಅಂತ ಯಾಕಂದ್ರೆ ಪ್ರತಿಯೊಬ್ರು ಎಲ್ಲ ಹೊಸಸೊಬ್ರಲ್ಲಿ ಸಾಹಿತ್ಯ ಬರೆಸ್ತೀನಿ ಎಲ್ಲ ಹೊಸಬ್ರನ್ನ ಇಂಟ್ರೊಡಕ್ಷನ್ ಮಾಡೋದ್ರಿಂದ ಇದು ಒಂದು ಹೊಸದು ಇದಾಗ್ಲಿಂತ ಫಸ್ಟ್ ಟೈಮ್ ಮಾಡಿದೀವಿ ಅದು ಶ್ಯಾಮಣ್ಣ ಸಲ್ಬೇಕದು ನಂದಲ್ಲ ನನ್ಗೂ ನನ್ಗೂ ಅವ್ರಿಗೂ ಸೆಟ್ ಆಗಲ್ಲ ಇವ್ರಿಗೆ ಸೆಟ್ ಆಗುತ್ತೆ ಆದ್ರೆ ಇದು ವಂಡರ್ಫುಲ್ ಕಾನ್ಸೆಪ್ಟ್ ಯಾಕಂದ್ರೆ ಇಲ್ಲಿವರೆಗೂ ಹೀರೋ ಹೀರೋಯಿನ್ ಏನ್ ಸ್ಟೆಪ್ ಹಾಕ್ತಿದ್ರು ಅದೇ ಸ್ಟೆಪ್ ನ ನೀವೆಲ್ಲ ಹಾಕ್ತಿದ್ರಿ ಆದ್ರೆ ಈ ಬಾರಿ ಚೇಂಜ್ ಇರುತ್ತೆ ನೀವ್ ಹಾಕೋ ಸ್ಟೆಪ್ ನೇ ನಮ್ಮ ನಾಯಕ ಹಾಗೂ ನಾಯಕಿ ಹಾಕ್ತಾರೆ ಇದು ನಿಜವಾಗ್ಲು ಸಿನಿಮಾ ಪ್ರೀತಿ ಅಂತ ಅಂದ್ರೆ ನೈಸ್ ನೈಸ್ ಓಕೆ ಇದು ಒಂದ್ ಕಡೆ ಆದ್ರೆ ಪ್ರೇಮ್ ಸರ್ ಈ ಸೆಟ್ ಆಗಲ್ಲ ಹೋಗ ನಂಗೆ ಅದೆಲ್ಲ ಓಕೆ ಈ ಸೆಟ್ ಆಗಿರೋ ಕಾಂಬಿನೇಷನ್ ಬಗ್ಗೆ ಮಾತಾಡೋಣ ಅಕ್ಕಪಕ್ಕ ನಾಯಕ ನಾಯಕಿ ನಿಂತಿದ್ರು ಈ ಪಿಕ್ಚರ್ ಅಲ್ಲಿ ರಿಯಲ್ ಹೀರೋ ಹೀರೋಯಿನ್ ಲವರ್ಸ್ ಅಂದ್ರೆ ದೀವು ಮತ್ತೆ ಅರ್ಜುನ್ ಸರ್ ಅವರು ಕರೆಕ್ಟ್ ಆ ಜನೇಶ್ ಹೋಗಿ ನಿಮ್ಮ ಹಾಟ್ ಪಕ್ಕದಲ್ಲೇ ನಿಂತ್ಕೊಳ್ಳಿ ಪ್ಲೀಸ್ ನನಗೆ ನಿಮ್ಮಿಬ್ಬರಿಗೆ ಸೆಟ್ ಆಗ್ತಾ ಇರ್ಬೋದು ಮುಗ ನನಗೂ ಸೆಟ್ ಆಗ್ತಾನೇ ಇರ್ತದೆ ಯಾವಾಗ್ಲೂ ಎಲ್ಲ ವಿಷನು ಸೆಟ್ ಆಗ್ತಾನೆ ಕರೆಕ್ಟ್ ಮೇಡಮ್ ಯಾವಾಗ್ಲೂ ಹೇಳ್ತಿರ್ತಾರೆ ನನಗೆ ಗೊತ್ತಿಲ್ಲ ಅದ್ ಏನ್ ಮಾಡ್ತಿರ್ತಾರೆ ಅರ್ಜುನ್ ಮತ್ತೆ ಪ್ರೇಮ್ ಸರ್ ಯಾವಾಗ್ಲೂ ಒಟ್ಟಿಗೆ ಇರ್ತಾರೆ ಅಂತ ಹೇಳ್ಬಿಟ್ಟು ಆ ಜಗ್ ಜಗ್ಗಿ ಸರ್ ಏನೋ ಹೇಳ್ತಿದಾರೆ ಡೆಡ್ ಲೈನಾ